ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ TET, CET, GPSTR, HSTR, PC, PSI, PDO ಇನ್ನುಳಿದಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು 6ರಿಂದ 12ನೇ ತರಗತಿಯವರೆಗಿರ್ತಕ್ಕಂಥ ಸಮಾಜ ವಿಜ್ಞಾನದ ಪಾಠಗಳನ್ನು ಒಂದೊಂದಾಗಿ ನೋಡ್ತಾ ಬಂದಿದ್ವಿ. 6ನೇ ತರಗತಿಯಲ್ಲಿರ್ತಕ್ಕಂತಹ ಪ್ರಮುಖವಾಗಿರ್ತಕ್ಕಂಥ ಅಧ್ಯಾಯ 6ರಲ್ಲಿ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳಿಗೆ ಸಂಬಂಧಪಟ್ಟಂತೆ ನಾವು ಅಧ್ಯಾಯವನ್ನು ನೋಡ್ತಾ ಇದ್ವಿ. ಸುಮಾರು ಅಂಶಗಳನ್ನು ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಶಾತವಾಹನರ ಬಗ್ಗೆ ಆಗಿರಬಹುದು, ಕದಂಬರ ಬಗ್ಗೆ ಆಗಿರಬಹುದು, ತದನಂತರ ಗಂಗರ ಬಗ್ಗೆ ಆಗಿರಬಹುದು, ಬಾದಾಮಿಯ ಚಾಲುಕ್ಯರ ಬಗ್ಗೆ ಆಗಿರಬಹುದು, ಅವರ ಕುರಿತು ನಾವು ಮಾಹಿತಿಗಳನ್ನು ಕಳೆದ ತರಗತಿಯಲ್ಲಿ ನೋಡ್ತಾ ಬಂದಿವಿ. ಹಳೆಯ ತರಗತಿ ಅಂತೂ ಚಾನಲ್ನಲ್ಲಿ ಸೇವ್ ಆಗಿರ್ತಾವ, ತಮಗೆ ಯಾವಾಗ ಬೇಕು ಅವಾಗ ನೋಡ್ಕೋಬಹುದು. ಇವಾಗ ಇವತ್ತಿನ ಟಾಪಿಕ್ ರಾಷ್ಟ್ರಕೂಟರು. ರಾಷ್ಟ್ರಕೂಟರು ಭಾರತ ಕಂಡ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ರಾಜಮನೆತನ ಅಂತೇಳಿ ನಾವು ಇದನ್ನು ಕರಿತಾ ಬರ್ತೀವಿ. ಬಾದಾಮಿ ಚಾಲುಕ್ಯರ ನಂತರ ರಾಷ್ಟ್ರಕೂಟರು ದಕ್ಷಿಣ ಭಾರತದಾದ್ಯಂತ ಆಳ್ವಿಕೆಯನ್ನು ಮಾಡ್ತಾರೆ. ರಾಷ್ಟ್ರಕೂಟರು ಎಂದಾಕ್ಷಣ ನಮಗೆ ಏನು ನೆನಪಿಗೆ ಬರ್ತದ ಸ್ಟಾರ್ಟಿಂಗ ನೋಡ್ರಿ. ಕೆಲವೊಂದಿಷ್ಟು ಸಾಮ್ರಾಜ್ಯಗಳು ಕೆಲವೊಂದಿಷ್ಟು ಅಂಶಗಳಿಗೆ ಬಹಳಷ್ಟು ಪ್ರಸಿದ್ಧವನ್ನು ಪಡೆದಿವೆ. ಯಾಕಂತಂದ್ರೆ ಒಂದಿಷ್ಟು ಸಾಮ್ರಾಜ್ಯಗಳ ಮೇಲೆ ಎಕ್ಸಾಮ್ದಲ್ಲಿ ಫಿಕ್ಸ್ ಆಗಿ ಕ್ವಶನ್ಗಳು ಆಗ್ತಾ ಬರ್ತಾವ. TET question ಪೇಪರ್ನಾಗ ಅಂತಂದ್ರು ಇದರಲ್ಲಿ 1ರಿಂದ 2 ಕ್ವಶನ್ಗಳನ್ನು ಕೇಳೇ ಕೇಳ್ತಾನೆ. ಯಾಕಂದ್ರೆ ಇಲ್ಲಿರ್ತಕ್ಕಂತಹ ಸಾಹಿತ್ಯಿಕ ಕೊಡುಗೆ ಆಗಿರಬಹುದು ಹಾಗೂ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಸುಮಾರು ಸಲ TETಯಲ್ಲಿ, SDA, FDAನಲ್ಲಿ, ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಈಗಾಗಲೇ ಕ್ವಶನ್ಗಳು ಆಗಿವೆ. ಕನ್ನಡದಲ್ಲಿಯೂ ಕೇಳ್ತಿರ್ತಾನೆ ರೀ. ಯಾಕಂತಂದ್ರೆ ಕರ್ನಾಟಕ ಕಂಡ ಪ್ರಸಿದ್ಧ ಖ್ಯಾತ ಕವಿಗಳು ಸತಕ್ಕಿಲ್ಲಿ ಬರ್ತಾ ಹೋಗ್ತಾರೆ. ರಾಷ್ಟ್ರಕೂಟರು ಎಂದಾಕ್ಷಣ ನಮ್ಮ ತಲೆಯಲ್ಲಿ ಬರುವುದು ಕೈಲಾಸನಾಥ ದೇವಾಲಯ, ಆದಿಕವಿ ಪಂಪ ಮತ್ತು ಕವಿರಾಜ ಮಾರ್ಗ. ಇವು ರಾಷ್ಟ್ರಕೂಟರ ಕೊಟ್ಟಿರ್ತಕ್ಕಂಥ ಹೆಮ್ಮೆಯ ಕೊಡುಗೆಗಳಂಥೇಳಿ ನಾವು ಹೇಳಬಹುದು. ಈ ಒಂದು ರಾಷ್ಟ್ರಕೂಟರ ಸಾಮ್ರಾಜ್ಯ ಸಾಮಾನ್ಯ ಶಕ 753ರಿಂದ 978ರವರೆಗೆ ಆಳ್ವಿಕೆಯನ್ನು ಮಾಡುತ್ತದೆ. ರಾಷ್ಟ್ರಕೂಟ ಸಾಮ್ರಾಜ್ಯವು ಸಾಮಾನ್ಯ ಶಕ 753ರಿಂದ 978ರವರೆಗೆ ಆಳ್ವಿಕೆಯನ್ನು ಮಾಡುತ್ತದೆ. ಈ ಒಂದು ಸಾಮ್ರಾಜ್ಯದ ಮೊದಲ ಅರಸ ದಂತಿದುರ್ಗ ಅಂತೇಳಿ ನಾವು ಕರಿತೀವಿ. ದಂತಿದುರ್ಗ ಈ ಸಾಮ್ರಾಜ್ಯದ ಮೊದಲ ಅರಸ ಅಂಥೇಳಿ ನಾವು, ಅಂದ್ರೆ ಮೂಲ ಅರಸ, ಮೊದಲ ಅರಸ ಅಂಥೇಳಿ ನಾವು ಕರಿತಾ ಬರ್ತೀವಿ. ಗುಲ್ಬರ್ಗಾ ಜಿಲ್ಲೆಯ ಮಾನ್ಯಖೇಟ ಇವರ ರಾಜಧಾನಿ.
ಗುಲ್ಬರ್ಗಾ ಜಿಲ್ಲೆಯ ಮಾನ್ಯಖೇಟ ಇವರ ರಾಜಧಾನಿಯಾಗಿತ್ತು. ಇವರ ರಾಜಲಾಂಛನ ಗರುಡ. ಇಷ್ಟು ಮಾಹಿತಿ ನಮಗೆ, ಕೆಲವೊಂದಿಷ್ಟು ಮಾಹಿತಿ ಹೆಚ್ಚಿಗೆ ನೋಡಿಕೊಂಡ್ರು ನಮಗೆ ಅನುಕೂಲಕರ ಆಗ್ತದ. ಓಕೆ, ನಾವು ನೇರವಾಗಿ ಈಗ ಚಾಪ್ಟರ್ಗೆ ಹೋಗುಮ. ಕವಿರಾಜ ಮಾರ್ಗಕ್ಕೆ ಸಂಬಂಧಪಟ್ಟಂತೆ 6ನೇ ತರಗತಿಯಲ್ಲಿ ಪಠ್ಯಪುಸ್ತಕದಲ್ಲಿ ಏನು ಮಾಹಿತಿ ಕೊಟ್ಟಿದ್ದಾರೆ ನೋಡ್ರಿ. ಕವಿರಾಜ ಮಾರ್ಗ ಕನ್ನಡದ ಮಹತ್ವದ ಲಕ್ಷಣ ಗ್ರಂಥ. ಕೇಳಿ ಕ್ವಶನ್, ಕವಿರಾಜ ಮಾರ್ಗ ಎಂಥ ಕೃತಿ ಇದು? ಇದು ಒಂದು ಲಕ್ಷಣ ಗ್ರಂಥವಾಗಿದೆ. ಇದು ರಾಷ್ಟ್ರಕೂಟರ ಕಾಲಕ್ಕೆ ಸೇರಿದ್ದು. ಇದನ್ನು ರಚಿಸಿದವನು ಶ್ರೀ ವಿಜಯ. ಇದು ಅತ್ಯಂತ ಪ್ರಾಚೀನವಾಗಿರ್ತಕ್ಕಂತಹ ಕೃತಿಯಾಗಿದೆ. ಇದರ ಕಾಲ 9ನೇ ಶತಮಾನ ಆಗಿದೆ. ಅಂದ್ರೆ ಸ್ಟಾರ್ಟಿಂಗಿಗೆ ನಾವು 6ನೇ ತರಗತಿ ಪಠ್ಯಪುಸ್ತಕ ತೆಗೆದ್ರೆ ಈ ಒಂದು ಮಾಹಿತಿ ನಮಗೆ ಸಿಗ್ತಾ ಬರ್ತದೆ. ಯಾಕಂದ್ರೆ ಗೌರ್ಮೆಂಟ್ ಪಠ್ಯಪುಸ್ತಕದಲ್ಲಿರ್ತಕ್ಕಂಥದ್ದು ಅತೀ ಪ್ರಮುಖವಾಗಿ ನಮಗೆ ಬೇಕೇ ಬೇಕು. ಯಾಕಂದ್ರೆ ಆ ಪಾಯಿಂಟ್ಸ್ಗಳು ನಮಗೆ ಎಕ್ಸಾಮ್ದಲ್ಲಿ ಭಾಳಷ್ಟು ಸಹಾಯಕಾರಿ ಆಗ್ತವ. ಇಲ್ಲಿ ರಾಷ್ಟ್ರಕೂಟರ ಕಾಲಕ್ಕೆ ಸಂಬಂಧಪಟ್ಟಂತಹ ಅರಸರಿಗೆ ನಾವು ಬಂದ್ವಿ ಅಂತಂದ್ರೆ ಮೂರನೇ ಗೋವಿಂದ ಈ ಒಂದು ಮನೆತನದ ಪ್ರಸಿದ್ಧ ಅರಸ ಅಂತ ಹೇಳಿ ನಾವು ನೋಡ್ತಾ ಬರ್ತೀವಿ. ಇವನು ದಕ್ಷಿಣ ಭಾರತದ ಎಲ್ಲೆಡೆ ತನ್ನ ಪ್ರಭುತ್ವವನ್ನು ಸ್ಥಾಪಿಸಿದ್ದನು. ಮುಂದೆ ಹಿಮಾಲಯದ ತಪ್ಪಲಿನವರೆಗೂ ತನ್ನ ಸೈನ್ಯದೊಂದಿಗೆ ಜಯಭೇರಿ ಬಾರಿಸುತ್ತಾ ಮುನ್ನಡೆದನು. ಕ್ವಶನ್ ಆಗ್ಯಾದ್ರಿ ಇದು. ಯಾವ ಅರಸನು ಹಿಮಾಲಯದ ತಪ್ಪಲಿನವರೆಗೆ ದಿಗ್ವಿಜಯಗಾನ ಮಾಡ್ತಾ ಹೋಗಿದ್ದ ಅಂತೇಳಿ ಕ್ವಶನ್ ಆಗಿದೆ. ಮೂರನೆಯ ಗೋವಿಂದ. ಈ ಅರಸನ ಮಹತ್ ಸಾಧನೆಯನ್ನ ಅವನ ಆಸ್ಥಾನ ಕವಿ ಯಾವ ರೀತಿ ಬಣ್ಣಿಸಿದ್ದಾನೆ ಅಂತಂದ್ರೆ, ಗೋವಿಂದನ ಯುದ್ಧದ ಮದ್ದಾನೆಗಳು ಗಂಗಾ ನದಿಯ ಪುಣ್ಯತೀರ್ಥದ ರುಚಿ ನೋಡಿದವು. ಅಂದ್ರೆ ದಕ್ಷಿಣ ಭಾರತದಿಂದ ಉತ್ತರ ಭಾರತದೆಡೆಗೆ ದಿಗ್ವಿಜಯಗಳನ್ನು ಮಾಡಿರ್ತಕ್ಕಂಥ ಅರಸನ ಆನೆಗಳು ಗಂಗಾ ನದಿಯ ನೀರಿನ ಪುಣ್ಯತೀರ್ಥದ ರುಚಿಯನ್ನು ನೋಡಿದವು. ಅಂದ್ರೆ ಆ ಅರಸ ಎಷ್ಟು ಖ್ಯಾತಿಯನ್ನು ಹೊಂದಿದ್ದ ಅಂತಕ್ಕಂಥದ್ದು ಈ ಒಂದು ಮಾತಿನಿಂದ ನಮಗೆ ಗೊತ್ತಾಗ್ತಾ ಬರ್ತದ. ಪ್ರತಿಯೊಂದು ಪಾಯಿಂಟ್ನು ಇಂಪಾರ್ಟೆಂಟ್ ಆಗ್ತಾ ಬರ್ತಾವು. ಇನ್ನು ಅಮೋಘ ವರ್ಷ ನೃಪತುಂಗ ಈ ಸಾಮ್ರಾಜ್ಯದ ಅತಿ ಶ್ರೇಷ್ಠ ಮತ್ತು ಶಾಂತಿಪ್ರಿಯ ದೊರೆ ಅಂತೇಳಿ ನಾವು ಕರಿತಾ ಬರ್ತೀವಿ. ಅಮೋಘ ವರ್ಷ ನೃಪತುಂಗ ಮುಮ್ಮಡಿ ಗೋವಿಂದ ಅಂದ್ರೆ ಕೇಳ್ತಿರ್ತಾನ್ರಿ, ಮುಮ್ಮಡಿ ಮೂರನೇ ಬಹಳಷ್ಟು ಕನ್ಫ್ಯೂಷನ್ ಆಗ್ತಾವೆ ಎಕ್ಸಾಮ್ದಾಗ. ಮುಮ್ಮಡಿ ಗೋವಿಂದನ ಮಗ. ಪಟ್ಟಾಭಿಷೇಕನಾಗುವಾಗ ಕೇವಲ ಇವ 14 ವರ್ಷದ ತರುಣನಾಗಿದ್ದ. ಈ ಅರಸ ರಾಷ್ಟ್ರಕೂಟ ಸಾಮ್ರಾಜ್ಯವನ್ನ 60 ವರ್ಷಗಳಿಗಿಂತ ಹೆಚ್ಚು ಕಾಲ ಆಳ್ವಿಕೆಯನ್ನ ಮಾಡ್ತಾನೆ. ಈತನು ಸ್ವತಃ ವಿದ್ವಾಂಸನಾಗಿದ್ದು ಶ್ರೀ ವಿಜಯ ಅವನ ಆಸ್ಥಾನದ ಕವಿಯಾಗಿದ್ದಾನೆ. ಅಮೋಘ ವರ್ಷ ನೃಪತುಂಗನಿಗೆ ಅತ್ಯಂತ ಇಷ್ಟವಾದ ಸಂಗತಿ ಅಂತಂದ್ರ ಪ್ರಜೆಗಳ ಕ್ಷೇಮ.
ಪ್ರಜೆಗಳಿಗೋಸ್ಕರ ಸಾಕಷ್ಟು ಸುಧಾರಣೆಗಳನ್ನ ಮಾಡಿರ್ತಕ್ಕಂಥ ಅರಸ ಅಂತಂದ್ರೆ ಅದು ಅಮೋಘ ವರ್ಷ ನೃಪತುಂಗ. ಒಂದು ಸಲ ಸಾಮ್ರಾಜ್ಯದಲ್ಲಿ ಕ್ಷಾಮ ತಲೆದೂರಿದಾಗ ಜನರ ಒಂದು ಹಿತದೃಷ್ಟಿಗಾಗಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬೆರಳನ್ನು ಕೊಡ್ತಾನೆ. ಜನರ ಒಂದು ಹಿತದೃಷ್ಟಿಗಾಗಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ, ನೋಡ್ರಿ, ಜನರ ಒಂದು ಹಿತದೃಷ್ಟಿಗಾಗಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬೆರಳನ್ನು ಕೊಟ್ಟಿರ್ತಕ್ಕಂತಹ ಅರಸ ಅಂತಂದ್ರೆ ಅದು ಅಮೋಘ ವರ್ಷ ನೃಪತುಂಗ. ಇದು ಶಾಸನಗಳಿಂದ ತಿಳಿದು ಬರ್ತದ. ಅಮೋಘ ವರ್ಷ ನೃಪತುಂಗನು ಮಾನ್ಯಖೇಟ ಪಟ್ಟಣದ, ಈಗಿನ ಮುಳಖೇಡ ಅಂತ ಕರಿತೀವಿ, ಮಾನ್ಯಖೇಟ ಪಟ್ಟಣದ ಕಲಬುರಗಿಯನ್ನ ನಿರ್ಮಾಣ ಮಾಡ್ತಾನೆ. ಇದು ಕ್ವಶನ್ ಆಗಿದೆ. ಇದು ಮುಂದೆ ರಾಷ್ಟ್ರಕೂಟರ ರಾಜಧಾನಿ ಆಗ್ತದ. ನೋಡ್ರಿ, ಸುಲೈಮಾನ್ ಎಂತಕ್ಕಂತಹ ವಿದೇಶಿ ಪ್ರವಾಸಿಗ, ಬಹಳಷ್ಟು ಕಾಂಪಿಟೇಟಿವ್ನಲ್ಲಿ ಪದೇ ಪದೇ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆ. ಸುಲೈಮಾನ್ ಎಂತಕ್ಕಂತಹ ವಿದೇಶಿ ಪ್ರವಾಸಿಗ ರಾಷ್ಟ್ರಕೂಟ ಸಾಮ್ರಾಜ್ಯಕ್ಕೆ ಬಂದು ರಾಷ್ಟ್ರಕೂಟರ ಸಾಮ್ರಾಜ್ಯವನ್ನು ನೋಡಿ ವಿಶ್ವದ 4 ವಿಶಾಲ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ಒಂದಾಗಿತ್ತು ಅಂತೇಳಿ ಆತ ಕೊಂಡಾಡಿದ್ದಾನೆ. ಇದು ಪ್ರಶ್ನೆ ಆಗಿದೆ. ಯಾವ ಪ್ರವಾಸಿಗ? ಸುಲೈಮಾನ್, ವಿದೇಶಿ ಪ್ರವಾಸಿಗ. ಆ 3 ಉಳಿದ ಸಾಮ್ರಾಜ್ಯಗಳು ಯಾವ ಅಂತಂದ್ರ ರೋಮ್, ಅರಬ್ ಮತ್ತು ಚೀನಿ ಸಾಮ್ರಾಜ್ಯಗಳು ಅಂಥೇಳಿ ನಮಗೆ ಗೊತ್ತಾಗ್ತಾ ಬರ್ತಾವ. ಅಂದ್ರೆ ಆ ಒಂದು ಕಾಲದಲ್ಲಿ ಅಷ್ಟೊಂದು ಖ್ಯಾತಿಯನ್ನು ಗಳಿಸಿರ್ತಕ್ಕಂಥ ರಾಜಮನೆತನ ಅಂತಂದ್ರೆ ಅದು ರಾಷ್ಟ್ರಕೂಟ ರಾಜಮನೆತನ. ಇಲ್ಲಿ ಮತ್ತೊಬ್ಬ ಪ್ರಮುಖವಾಗಿರ್ತಕ್ಕಂಥ ಕವಿ ಇದು ಅರಸ ಯಾರಂತಂದ್ರೆ ಮೂರನೇ ಕೃಷ್ಣ. ಮೂರನೇ ಕೃಷ್ಣನ ಕಾಲದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯವು ಮತ್ತೊಮ್ಮೆ ಭಾರತದ ರಾಜಕೀಯದಲ್ಲಿ ಅಗ್ರಸ್ಥಾನವನ್ನು ಪಡೆಯಿತು. ಈತನು ಮತ್ತೆ ರಾಷ್ಟ್ರಕೂಟರ ಸಾಮ್ರಾಜ್ಯದ ಪ್ರಾಬಲ್ಯವನ್ನು ಹೆಚ್ಚು ಮಾಡ್ತಾ ಬರ್ತಾನೆ. ಕೃಷ್ಣನು ಚೋಳರನ್ನ ಪರಾಜಯಗೊಳಿಸ್ತಾನೆ. ರಾಮೇಶ್ವರದವರೆಗೂ ಹೋಗಿ ತನ್ನ ಸೈನ್ಯದೊಂದಿಗೆ ಜಯಭೇರಿಯನ್ನು ಬಾರಿಸುತ್ತಾ ಸಾಗಿ ಅಲ್ಲೊಂದು ವಿಜಯ ಸ್ತಂಭವನ್ನು ನಿರ್ಮಿಸ್ತಾನೆ. ರಾಮೇಶ್ವರದಲ್ಲಿ ವಿಜಯ ಸ್ತಂಭವನ್ನು ಕಟ್ತಾನೆ, ಮತ್ತೆ ಅಲ್ಲಿ ಒಂದು ದೇವಾಲಯವನ್ನು ಸತ್ಯಕ ನಿರ್ಮಾಣ ಮಾಡ್ತಾನ. ಈತ ಪಾಂಡ್ಯ ಚೇರರನ್ನು ಸೋಲಿಸಿದನಲ್ಲದೆ ಸಿಂಹಳದ ಅರಸನಿಂದ ಕಪ್ಪ ಕಾಣಿಕೆಯನ್ನು ಸಂಗ್ರಹಣೆ ಮಾಡ್ತಾನೆ. ಇಷ್ಟೇ ಅಲ್ಲ, ಮೂರನೇ ಗೋವಿಂದನಂತೆ ಉತ್ತರ ಭಾರತದಲ್ಲಿಯೂ ಅತ್ಯಂತ ಯಶಸ್ವಿಯಾಗಿ ದಂಡಯಾತ್ರೆಯನ್ನು ಮುನ್ನಡೆಸ್ತಾನೆ. ಮೂರನೇ ಕೃಷ್ಣನ ಒಂದು ಆಳ್ವಿಕೆಯ ನಂತರ ರಾಷ್ಟ್ರಕೂಟರಲ್ಲಿ ಅಷ್ಟೊಂದು ಪ್ರಬಲವಾಗಿರ್ತಕ್ಕಂಥ ದೊರೆಗಳು ಕಾಣಿಸುವುದಿಲ್ಲ, ಅವರ ಸಾಮ್ರಾಜ್ಯ ಅವನತಿಯತ್ತ ಸಾಕ್ತದ. ಇಷ್ಟು ಮಾಹಿತಿ ಮೂರು ಜನ ಅರಸರಿಗೆ ಸಂಬಂಧಪಟ್ಟಂತೆ 6ನೇ ತರಗತಿ ಪಠ್ಯಪುಸ್ತಕದಲ್ಲಿ ಐತಿ. ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ. ಇಲ್ಲಿ ಕವಿ ಪೊನ್ನ ಭಾಳ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಪೊನ್ನ ಯಾರ ಆಸ್ಥಾನದಲ್ಲಿದ್ದ? ಕೃಷ್ಣನ ಆಸ್ಥಾನದಲ್ಲಿ ಇದ್ದ. ಕರ್ನಾಟಕದ ಪ್ರಸಿದ್ಧವಾಗಿರ್ತಕ್ಕಂಥ ಕವಿ ಯಾರು? ಪೊನ್ನ. ಯಾರ ಆಸ್ಥಾನದಲ್ಲಿದ್ದ? ಕೃಷ್ಣನ ಆಸ್ಥಾನದಲ್ಲಿ ಇದ್ದ. ಕ್ವಶನ್ ಆಗ್ತದ್ರಿ, ಕ್ವಶನ್ ಆಗ್ಯದ ಭಾಳ ಸಲ.
ಅಂದ್ರೆ ಲಕ್ಷಣ ಗ್ರಂಥ ಅಂತಂದ್ರೆ ಏನು ಅಂತೇಳಿ ಒಂದು ಪಾಯಿಂಟ್ ಕೊಟ್ಟಾರೆ ಇಲ್ಲಿ ನೋಡ್ರಿ. ಭಾಷೆಯ ಶೈಲಿ, ಛಂದಸ್ಸು ಮುಂತಾದ ಲಕ್ಷಣಗಳನ್ನು ವಿವರಿಸುವ ಗ್ರಂಥವನ್ನು ಲಕ್ಷಣ ಗ್ರಂಥ ಅಂತೇಳಿ ಕರಿತಾ ಬರ್ತೀವಿ. ಎಷ್ಟು ಒಂದೊಂದು ಪಾಯಿಂಟು ನಮಗೆ ಗೌರ್ಮೆಂಟ್ ಪುಸ್ತಕನಾಗಿಂದು ಭಾಳಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾ ಬರ್ತದ. ಇಲ್ಲಿ ಪಂಪನ ಕುರಿತು ಏನು ಮಾಹಿತಿ ಇದೆ? ಪಂಪನ ಕುರಿತು ಒಂದಿಷ್ಟು ಮಾಹಿತಿ, ಯಾಕಂದ್ರೆ ರಾಷ್ಟ್ರಕೂಟ ಕಾಲಕ್ಕೆ ಸೇರಿರ್ತಕ್ಕಂಥ ಕವಿಯಾಗಿದ್ದರಿಂದ ಅವರ ಕುರಿತು ಸಾಹಿತ್ಯಿಕವಾಗಿ ಅತ್ಯಂತ ಶ್ರೀಮಂತವಾಗಿರ್ತಕ್ಕಂತಹ ಕಾಲ ಅಂತಂದ್ರೆ ಅದು ರಾಷ್ಟ್ರಕೂಟರ ಕಾಲ. ಕರ್ನಾಟಕದ ಇತಿಹಾಸದಲ್ಲಿನೇ ರಾಷ್ಟ್ರಕೂಟರ ಕಾಲ ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರವಾಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡ್ತಾ ಬಂತು. ಪಂಪ ಕನ್ನಡದ ಶ್ರೇಷ್ಠ ಕವಿ ಅಂಥೇಳಿ ನಾವು ಕರಿತಾ ಬರ್ತೀವಿ. ಇವನು ಕನ್ನಡದಲ್ಲಿ ಮೊತ್ತ ಮೊದಲು ಮಹಾಕಾವ್ಯವನ್ನು ರಚಿಸ್ತಾನೆ. ನೋಡ್ರಿ ಪಾಯಿಂಟ್ಗಳು ಹೆಂಗಂಗದಾವ. ಆದ್ದರಿಂದ ಪಂಪನನ್ನು ಕನ್ನಡದ ಆದಿಕವಿ ಕ್ವಶನ್ ಆಗಿದೆ. ಕನ್ನಡದ ಆದಿಕವಿ ಅಂತೇಳಿ ನಾವು ಪಂಪನನ್ನು ಕರಿತೀವಿ. ಪಂಪನಿಗೂ ಮೊದಲು ಕನ್ನಡದಲ್ಲಿ ಹಲವಾರು ಕಾವ್ಯಗಳು ರಚನೆ ಆಗಿದ್ದವು. ಆ ಕುರಿತು ಮಾಹಿತಿಗಳು ನಮಗೆ ಲಭ್ಯವಾಗಿಲ್ಲ ಅಷ್ಟೇ. ಪಂಪನು ರಾಷ್ಟ್ರಕೂಟರ ಮಾಂಡಲಿಕನಾದ ವೇಮಲವಾಡದ ಅರಿಕೇಸರಿಯ ಆಸ್ಥಾನದ ಕವಿಯಾಗಿದ್ದನು. ಬಹಳಷ್ಟು ಸಲ ಕಾಂಪಿಟೇಟಿವ್ ಎಕ್ಸಾಮ್ದ ಕ್ವಶನ್ ಆಗಿದೆ, ಇದೇ ಎಕ್ಸಾಮ್ದಾಗಿದ್ದು ಕ್ವಶನ್ ಆಗಿಲ್ಲ ಅಂತಿಲ್ಲ. ಪಂಪ ಯಾರ ಆಸ್ಥಾನದಲ್ಲಿದ್ದ? ಪಂಪನು ರಾಷ್ಟ್ರಕೂಟರ ಮಾಂಡಲಿಕನಾದ ವೇಮಲವಾಡದ ಅರಿಕೇಸರಿ, ಎರಡನೇ ಅರಿಕೇಸರಿ ಅಂತಲೂ ಕೆಲವೊಮ್ಮೆ ಕರೀತಾರ, ಅರಿಕೇಸರಿಯ ಆಸ್ಥಾನದಲ್ಲಿ ಇದ್ದನು, ಆಶ್ರಯವನ್ನು ಪಡೆದುಕೊಂಡಿದ್ದನು. ಅಲ್ಲಿ ಕೃಷ್ಣನ ಆಸ್ಥಾನದಲ್ಲಿ ಇರ್ತಕ್ಕಂಥ ಕವಿ ಯಾರು? ಕೃಷ್ಣನ ಆಸ್ಥಾನದಲ್ಲಿ ಇರ್ತಕ್ಕಂಥ ಕವಿ ಅಂತಂದ್ರೆ ಪೊನ್ನ. ನೋಡ್ರಿ, ಇಲ್ಲೇ ನಮಗೆಷ್ಟು ಮಾಹಿತಿ ಸಿಗ್ತಾ ಬರ್ತದ. ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಪಂಪ ಬರೆದಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಕೃತಿಗಳು. ಪ್ರತಿ ಎಕ್ಸಾಮ್ದಲ್ಲಿ ಕ್ವಶನ್ ಪೇಪರ್ಗಳಲ್ಲಿ ನೀವು ತೆಗೆದು ನೋಡ್ರಿ, ಕ್ವಶನ್ಗಳನ್ನು ಆಗೇ ಆಗ್ಯಾವ. ಹೇಳಿಕೆ ರೂಪದಾಗ ಕೇಳಬಹುದು, ಹೊಂದಿಸಿ ಬರೆಯೋದಾಗ ಕೇಳಬಹುದು. ಒಂದು ಕಡೆ ರನ್ನ ಪಂಪ ಪನ್ನ ಅಂತ ಕೇಳ್ತಾನೆ, ಒಂದು ಕಡೆ ಕಾವ್ಯ ಕೃತಿಗಳನ್ನ ಕೇಳ್ತಾನೆ, ಜೋಡಿಸ್ರಿ ಅಂತ ಕೇಳ್ತಾನೆ, ಹೇಳಿಕೆ ರೂಪದಲ್ಲಿ ಕ್ವಶನ್ ಕೇಳ್ತಾನೆ. ಹೆಂಗೆ ಬೇಕಾದಲ್ಲಿ ಕೇಳ್ಬೋದು ರೀ. ನಾವು ಒಂದ್ಸಲ ಪರ್ಫೆಕ್ಟಾಗಿ ರಿವಿಷನ್ ಮಾಡ್ಕೊಂಡ್ರೆ ಆರಾಮಾಗಿ ಎಕ್ಸಾಮ್ ಹಾಲ್ದಲ್ಲಿ ಉತ್ತರವನ್ನು ಹಾಕಬಹುದು. ಕನ್ನಡದ ಪ್ರಮುಖ ಕವಿಗಳ ಮೇಲೆ ಪಂಪ ಬೀರಿರ್ತಕ್ಕಂಥ ಪ್ರಭಾವ ಅಪಾರವಾಗಿದೆ. ಇದೇ ಕಾಲಕ್ಕೆ ಸೇರಿರ್ತಕ್ಕಂಥ ಪೊನ್ನ ಕನ್ನಡದ ಮತ್ತೊಬ್ಬ ಮಹಾಕವಿ. ಓಕೆ, ಇಷ್ಟು ಮಾಹಿತಿ ಪೊನ್ನನಿಗೆ ಸಂಬಂಧಪಟ್ಟಂತೆ. ಇದು ಪಂಪ ಮತ್ತು ಪಂಪನಿಗೆ ಸಂಬಂಧಪಟ್ಟಂತೆ ನಮ್ಮ 6ನೇ ತರಗತಿ ಪಠ್ಯಪುಸ್ತಕದಲ್ಲಿ ಇದೆ. ಇನ್ನು ಎಲ್ಲೋರಾದ ಕೈಲಾಸನಾಥ ದೇವಾಲಯ ಅತೀ ಪ್ರಮುಖವಾಗಿರ್ತಕ್ಕಂಥ ಕೊಡುಗೆ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತಂದ್ರೆ ಅದು ಎಲ್ಲೋರಾದ ಕೈಲಾಸನಾಥ ದೇವಾಲಯ. ಭಾಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ದ ಕ್ವಶನ್ ಆಗಿದೆ. ಏನು ಪ್ರಶ್ನೆ ಆಗಿದೆ ಅಂತಂದ್ರೆ, ಎಲ್ಲೋರಾದ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿರ್ತಕ್ಕಂಥ ಅರಸ ಯಾರು ಅಂತಂದ್ರೆ ಒಂದನೇ ಕೃಷ್ಣ. ಒಂದನೇ ಕೃಷ್ಣ. 100 ಅಡಿ ಎತ್ತರದ ಬಂಡೆಯನ್ನ ಮೇಲಿನಿಂದ ಕೆಳಕ್ಕೆ ಕೊರೆದು ಮಾಡಿರ್ತಕ್ಕಂಥ ಏಕಶಿಲಾ ಮಂದಿರ ಅಂತಂದ್ರೆ ಕೈಲಾಸನಾಥದ. ಏನು ನೋಡ್ರಿ, ಏಕಶಿಲಾ ಎಷ್ಟು ಒಂದು ಸಂಪದ್ಭರಿತವಾಗಿರ್ತಕ್ಕಂಥ ನಮ್ಮ ದೇಶ ಅಂತಂದ್ರೆ ಎಷ್ಟು ಓದಿದ್ರು ಕಮ್ಮಿನೇ ನಮ್ಮ ದೇಶದ ಬಗ್ಗೆ. ಅಷ್ಟೊಂದು ಸಾಂಸ್ಕೃತಿಕವಾಗಿ ಜಗತ್ತಿಗೆ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ದೇಶ ಅಂತಂದ್ರೆ ಅದು ನಮ್ಮ ಭಾರತ ದೇಶ.
ಈ ದೇವಾಲಯವನ್ನು ಕಟ್ಟಿರ್ತಕ್ಕಂಥ ದೊರೆ ಒಂದನೇ ಕೃಷ್ಣ. ಪ್ರಪಂಚದಲ್ಲಿ ಇಂಥದೊಂದು ವಾಸ್ತುಶಿಲ್ಪ ಇನ್ನೆಲ್ಲಿಯೂ ನಾನು ಕಾಣಂಗಿಲ್ಲ. ಇಲ್ಲಿನ ಮೂರ್ತಿಶಿಲ್ಪ ವೈಭವವನ್ನು ನೋಡುವುದೇ ಕಣ್ಣಿಗೆ ಆನಂದ ಅಂತೇಳಿ ಹಲವಾರು ವಿದೇಶಿ ಪ್ರವಾಸಿಗರು, ಕವಿಗಳು ಬಣ್ಣಿಸಿದ್ದಾರೆ. ನೋಡ್ರಿ, ಕಣ್ಣಿಗೊಂದು ಹಬ್ಬ ಇದು ನೋಡೋದನ್ನೇ. ಮೂರ್ತಿಶಿಲ್ಪಗಳಲ್ಲಿ ರಾವಣನು ಕೈಲಾಸನಾಥ ಪರ್ವತವನ್ನೆತ್ತುವ ಕಥಾಪ್ರಸಂಗವು ರಮಣೀಯವಾಗಿದೆ. ಈ ಒಂದು ಮಾಹಿತಿ ನಮಗಿಲ್ಲಿ ಸಿಗ್ತಾ ಬರ್ತದ. ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ಈಗಿನ ಮಹಾರಾಷ್ಟ್ರದ ಬಹುಭಾಗಗಳು ಸೇರಿದ್ದವು. ಮಹಾರಾಷ್ಟ್ರದ ಕೆಲವೊಂದಿಷ್ಟು ಭಾಗಗಳನ್ನು ಸತಕ ರಾಷ್ಟ್ರಕೂಟರ ಆಳ್ವಿಕೆಯನ್ನು ಮಾಡಿದ್ದರು. ಎಲ್ಲೋರ ಮತ್ತು ಎಲಿಫೆಂಟಾಗಳು ಮಹಾರಾಷ್ಟ್ರದಲ್ಲಿ ಅದಾವೆ. ಅಲ್ಲಿನೂ ಕೆಲವೊಂದಿಷ್ಟು ಗುಹಾಲಯಗಳು ನಮಗೆ ಕಂಡು ಬರ್ತವೆ. ರಾಷ್ಟ್ರಕೂಟರ ಮೂರ್ತಿಶಿಲ್ಪ ಕಲಾವೈಭವವನ್ನು ಎಲಿಫೆಂಟಾ ಗುಹಾಲಯದಲ್ಲಿ ನಾವು ಕಾಣ್ತೀವಿ. ಎಲಿಫೆಂಟಾ ಮುಂಬೈ ಸಮೀಪದಲ್ಲಿರ್ತಕ್ಕಂಥ ಒಂದು ಪುಟ್ಟದಾಗಿರ್ತಕ್ಕಂಥ ದ್ವೀಪ. ಇಲ್ಲಿ ಭಾರೀ ಗಾತ್ರದ ಮೂರು ಮುಖವುಳ್ಳ ಮಹೇಶನ ಮೂರ್ತಿ ವಿಸ್ಮಯವಾಗಿದೆ. ಎಲಿಫೆಂಟಾದಲ್ಲಿರ್ತಕ್ಕಂಥ ಮೂರ್ತಿ ಬಹಳಷ್ಟು ಮಹೇಶನ ಮೂರ್ತಿ ವಿಸ್ಮಯವಾಗಿದೆ. ಯಾಕಂತಂದ್ರ ಇದು ಪ್ರಮುಖವಾಗಿ ಸೃಷ್ಟಿ, ಸ್ಥಿತಿ, ಲಯ ಮೂರು ರೂಪಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮೂರ್ತಿಯಾಗಿದೆ. ಸೃಷ್ಟಿ ಕೇಳೇನ್ರಿ ಕ್ವಶನ್, ಇದು ಹೇಳಿಕೆ ರೂಪದ ಕ್ವಶನ್ ಆಗ್ಯದ್ರಿ ಇದು. ಸೃಷ್ಟಿ, ಸ್ಥಿತಿ, ಲಯ. ಸೃಷ್ಟಿ, ಸ್ಥಿತಿ, ಲಯ, ತ್ರಿಮೂರ್ತಿ ವಿಗ್ರಹದ ಮೂರು ಅವತಾರಗಳನ್ನು ನಾವು, ಅಂದರೆ ತ್ರಿಮೂರ್ತಿ ದೇವರ ಮೂರು ಅವತಾರಗಳನ್ನು ನಾವು ಒಂದೇ ಒಂದು ವಿಗ್ರಹದಲ್ಲಿ ಇಲ್ಲಿ ಕಾಣಬಹುದು. ಇನ್ನೊಂದು ಕ್ವಶನ್ ಆಗಿದ್ದರೆ ಈ ಒಂದು ಎಲಿಫೆಂಟಾದ ಪ್ರಾಚೀನ ಹೆಸರು ಅಂದ್ರೆ ಹಿಂದೆ ಇರ್ತಕ್ಕಂಥ ಹೆಸರು ಗೋರವಪುರಿ, ಗೋರವಪುರಿ ಅಂತ ಹೇಳಿ ಕರಿತಿದ್ರು. ಗೋರವಪುರಿ ಎಲಿಫೆಂಟಾದ ಪ್ರಾಚೀನವಾಗಿರ್ತಕ್ಕಂಥ ಹೆಸರು ಅಂತ ಹೇಳಿ ನಾವು ಇದನ್ನು ಕರಿತಾ ಬರ್ತೀವಿ. ಇಷ್ಟು ಮಾಹಿತಿ ನಮ್ಮ 6ನೇ ತರಗತಿ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರಕೂಟರ ಕುರಿತಾಗಿರ್ತಕ್ಕಂಥ ಮಾಹಿತಿ ನೋಡಿವಿ. ಆದ್ರೆ ಒಂದಿಷ್ಟು ಸಾಹಿತ್ಯಿಕವಾಗಿ ನಾವು ಮಾಹಿತಿಗಳನ್ನ ನೋಡ್ಕೊಳ್ಳೋಣ. ಯಾಕಂದ್ರೆ ಇಲ್ಲಿ ಒಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಸಾಹಿತ್ಯಿಕವಾಗಿ ಪಾಯಿಂಟ್ಗಳನ್ನ ಮಾಡ್ಕೊಂಡಿಟ್ಟಿನಿ. ತುಂಬ ಎಕ್ಸಾಮ್ದಲ್ಲಿ ಕನ್ನಡ ಬೇಸಿಕ್ ಕನ್ನಡದಾಗೂ ಕ್ವಶನ್ಗಳಾಗ್ಯಾವ್ರಿ, ಇತಿಹಾಸದಾಗೂ ಕ್ವಶನ್ ಆಗ್ತಾವ, GK ಪೇಪರ್ನಾಗೂ ಈ ಒಂದಿಷ್ಟು ಕೃತಿಗಳು ಕ್ವಶನ್ಗಳಾಗ್ತಿರ್ತಾವ. ಆ ಕೃತಿಗಳನ್ನ ನಾನು ಒಂದೊಂದಾಗಿ ಬರಿತಾ ಹೋಗ್ತೀನಿ, ನೀವು ಸ್ವಲ್ಪ ನೋಟ್ ಡೌನ್ ಮಾಡ್ಕೋತ ಹೋಗ್ರಿ ಅಥವಾ ಕೇಳ್ಕೊತ ಹೋಗ್ರಿ, ಮತ್ತೆ ನಿಮಗೆ ಟೈಮ್ ಸಿಕ್ಕಾಗ ರಿವಿಷನ್ ಮಾಡ್ಕೋತ ಹೋಗ್ರಿ. ಒಂದಿಷ್ಟು ಕೃತಿಗಳು ರಾಷ್ಟ್ರಕೂಟರ ಇತಿಹಾಸಕ್ಕೆ ಬೆಳಕನ್ನು ಚೆಲ್ತಾವ. ಆ ಒಂದು ಕಾಲದಲ್ಲಿ ಸಾಹಿತ್ಯಿಕವಾಗಿ ಶ್ರೀಮಂತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದನ್ನೇ ಸಾಹಿತ್ಯಿಕ ಕ್ಷೇತ್ರದಲ್ಲಿ ಅಂತೇಳಿ ನಾವು ನೋಡ್ತಾ ಬರ್ತೀವಿ. ಹಲವಾರು ಕೃತಿಗಳ ರಚನೆ ಆಗ್ತವ. ಒಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನ ಒಂದೆರಡು ನಿಮಿಷದಲ್ಲಿ ಚರ್ಚೆ ಮಾಡ್ಕೊಂಡ್ಬಿಡೋಣ. ನೋಡ್ರಿ, ಸಾಹಿತ್ಯ ಕ್ಷೇತ್ರಕ್ಕೆ ಬಂದ್ರ ಅವರ ಕಾಲದಲ್ಲಿ ಹಲವಾರು ಕೃತಿಗಳು ರಚನೆಯಾದವು. ಪೊನ್ನನ ಶಾಂತಿ ಪುರಾಣ, ಪೊನ್ನನ ಶಾಂತಿ ಪುರಾಣ ಯಾರ ಆಸ್ಥಾನದ ಕವಿ ಈತ? ಮೂರನೆಯ ಕೃಷ್ಣ. ಶಾಂತಿ ಪುರಾಣ ಮತ್ತು ಭುವನೈಕ್ಯ ರಾಮಾಭ್ಯುದಯ. ಪೊನ್ನ ರಚಿಸ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು ಯಾವ್ರಿ? ಶಾಂತಿ ಪುರಾಣ ಮತ್ತು ಭುವನೈಕ್ಯ ರಾಮಾಭ್ಯುದಯ ಕೃತಿಗಳು. ಈತನಿಗೆ ಉಭಯ ಕವಿ ಚಕ್ರವರ್ತಿ ಅಂತಕ್ಕಂಥ ಬಿರುದಿತ್ತು. ನೋಡ್ರಿ, ಎಷ್ಟು ಎಂಥ ಪಾಯಿಂಟ್ಗಳದಾವ ಇಲ್ಲಿ, ಎಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಗಳದಾವ. ಉಭಯ ಕವಿ ಚಕ್ರವರ್ತಿ, ಉಭಯ ಕವಿ ಚಕ್ರವರ್ತಿ ಅಂತಕ್ಕಂಥ ಬಿರುದು ಪೊನ್ನನಿಗಿತ್ತು. ಪೊನ್ನ ಬರೆದಿರ್ತಕ್ಕಂಥ ಕೃತಿಗಳು ಶಾಂತಿ ಪುರಾಣ ಮತ್ತು ಭುವನೈಕ್ಯ ರಾಮಾಭ್ಯುದಯ. ಈತ ಯಾರ ಆಸ್ಥಾನದ ಕವಿಯಾಗಿದ್ದ? ಮೂರನೇ ಕೃಷ್ಣನ ಆಸ್ಥಾನದ ಕವಿಯಾಗಿದ್ದ. ಇನ್ನು ಎರಡನೇ ಅರಿಕೇಸಿ ಅಥವಾ ಇಮ್ಮಡಿ ಅರಿಕೇಸರಿ ಆಸ್ಥಾನದ ಕವಿ ಯಾರಂತಂದ್ರ ಪಂಪ. ಈತನು ಬರೆದಿರ್ತಕ್ಕಂಥ ಕೃತಿಗಳು ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ. ನೋಡ್ರಿ, ಪಂಪ ಎರಡನೇ ಅರಿಕೇಸರಿ ಆಸ್ಥಾನದ ಕವಿ, ಬರೆದಿರ್ತಕ್ಕಂಥ ಕೃತಿಗಳು ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ. ನಂತರ ಈತನನ್ನು ಕನ್ನಡದ ಆದಿಕವಿ ಅಂತ ಕರೀತಾರ. ನಾವು ಈಗಾಗಲೇ ಅದನ್ನು ಚರ್ಚೆ ಮಾಡೀನಿ. ಇನ್ನು ಮುಂದಕ್ಕೆ ನಾವು ಹೋದ್ರ ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೃತಿ ಇದನ್ನು, ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ. ಇದನ್ನು ಹಳೆಗನ್ನಡದ ಮೊದಲ ಗದ್ಯ ಕೃತಿ ಅಂತ ಕರಿತೀವಿ. ಹಳೆಗನ್ನಡದ ಮೊದಲ ಗದ್ಯ ಕೃತಿ ಅಂತ ಹೇಳಿ ನಾವು ಕರಿತಾ ಬರ್ತೀವಿ. ಮತ್ತೊಂದಿಷ್ಟು ಕವಿಗಳ ಕೃತಿಗಳನ್ನ ನಾವು ನೋಡೋದಾದ್ರ ಶಕ್ತಾಯನ ಬರೆದಿರ್ತಕ್ಕಂತಹ ಶಬ್ದಾನುಶಾಸನ, ಮಹಾವೀರಾಚಾರ್ಯರ ಗಣಿತ ಸಾರ ಸಂಗ್ರಹ, ಅಮೋಘವರ್ಷನ ಪ್ರಶ್ನೋತ್ತರಮಾಲಾ, ತ್ರಿವಿಕ್ರಮನ ಮದಲಸಾ ಚಂಪು, ತ್ರಿವಿಕ್ರಮ ಬರೆದಿರ್ತಕ್ಕಂಥ ಮದಲಸ ಚಂಪು, ಅಸಗನ ವರ್ಧಮಾನ ಪುರಾಣ, ಅಸಗನ ವರ್ಧಮಾನ ಪುರಾಣ. ಇನ್ನು ಜಿನಸೇನಾಚಾರ್ಯರ ಆದಿಪುರಾಣ ಮತ್ತು ಪಾರ್ಶ್ವಾಭ್ಯುದಯ, ಹಾಲಾಯುಧನ ಮೃತಸಂಜೀವಿನಿ, ಹಾಲಾಯುಧನ ಮೃತಸಂಜೀವಿನಿ, ಮೃತಸಂಜೀವಿನಿ ಮತ್ತು ಕವಿ ರಹಸ್ಯ. ನೋಡ್ರಿ, ಎಷ್ಟು ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು ಇಲ್ಲಿ ನಮಗ ಕಂಡು ಬರ್ತಾವ ನೋಡ್ರಿ. ಪೊನ್ನ ಬರೆದಿರ್ತಕ್ಕಂಥ ಶಾಂತಿ ಪುರಾಣ ಮತ್ತು ಭುವನೈಕ್ಯ ರಾಮಾಭ್ಯುದಯ. ಆಸ್ಥಾನದ ಅರಸ, ಇದು ಆಸ್ಥಾನ ಕೊಟ್ಟಿರ್ತಕ್ಕಂಥ ಅರಸ ಯಾರ್ರೀ? ಮೂರನೆಯ ಕೃಷ್ಣ. ಈತನಿಗೆ ಇರ್ತಕ್ಕಂಥ ಬಿರುದು ಉಭಯ ಕವಿ ಚಕ್ರವರ್ತಿ ಅಂತಕ್ಕಂಥ ಬಿರುದಿತ್ತು. ಇನ್ನು ಎರಡನೇ ಅರಿಕೇಸರಿ ಆಸ್ಥಾನದಲ್ಲಿ ಪಂಪ ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಅಂತ ಕೃತಿಗಳನ್ನು ಬರೀತಾನೆ. ಕನ್ನಡದ ಆದಿಕವಿ ಅಂಥೇಳಿ ಈತನನ್ನು ನಾವು ಕರಿತೀವಿ. ಶಿವಕೋಟೆ ಆಚಾರ ಬರೆದಿರ್ತಕ್ಕಂಥ ವಡ್ಡಾರಾಧನೆ ಹಳೆಗನ್ನಡದ ಮೊದಲ ಗದ್ಯ ಕೃತಿ ಅಂತೇಳಿ ಇದನ್ನು ನಾವು ಕರಿತಾ ಬರ್ತೀವಿ. ಶಕ್ತಾಯನನ ಶಬ್ದಾನುಶಾಸನ, ಮಹಾವೀರಾಚಾರ್ಯರ ಗಣಿತ ಸಾರ ಸಂಗ್ರಹ, ಅಮೋಘ ವರ್ಷನ ಪ್ರಶ್ನೋತ್ತರ ಮಾಲಾ, ತ್ರಿವಿಕ್ರಮನ ಮದಲಸ ಚಂಪು, ಅಸಗನ ವರ್ಧಮಾನ ಪುರಾಣ, ಜೀನಸೇನಾಚಾರ್ಯರ ಆದಿಪುರಾಣ ಮತ್ತು ಪಾರ್ಶ್ವಾಭ್ಯುದಯ, ಹಾಲಾಯುಧನ ಮೃತ ಸಂಜೀವಿನಿ ಮತ್ತು ಕವಿ ರಹಸ್ಯ. ಎಷ್ಟೊಂದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ನಮಗೆ ರಾಷ್ಟ್ರಕೂಟರ ಸಾಮ್ರಾಜ್ಯದ ಬಗ್ಗೆ ಚರ್ಚೆಯನ್ನು ಮಾಡೀವಿ. ಮತ್ತು ನಾಳೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಶೇಷವಾಗಿರ್ತಕ್ಕಂತಹ ಚಾಪ್ಟರ್ನ ಅಂದ್ರೆ ಮುಂದುವರೆದ ಭಾಗ 6ನೇ ತರಗತಿಯಲ್ಲಿ ಬುಕ್ ಹೆಂಗೈತಿ ಅದೇ ಪ್ರಕಾರವಾಗಿ ಮುಂದಕ್ಕೆ ನಾವು ಸಾಕ್ತಾ ಹೋಗೋಣ. ಯಾವ ರೀತಿ ಪಠ್ಯಪುಸ್ತಕದಲ್ಲಿ ಚಾಪ್ಟರ್ಗಳದಾವಲ್ಲ ಅದೇ ಪ್ರಕಾರವಾಗಿ, ಅಂದ್ರೆ ಪಠ್ಯಪುಸ್ತಕನೂ ಓದ್ದಂಗೆ ಆಗ್ತೈತಿ, ವಿಷಯಗಳನ್ನು ಚರ್ಚೆ ಮಾಡ್ದಂಗೆ ಆಗ್ತೈತಿ, ಮತ್ತು ನಮಗೆ ಏನೇನು ಎಕ್ಸಾಮ್ ಪರ್ಪಸ್ ಎಕ್ಸಾಮಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಿಷ್ಟು ಹೆಚ್ಚಿನ ವಿಷಯಗಳನ್ನು ನಮಗೆ ಚರ್ಚೆಯನ್ನು ಮಾಡ್ದಂಗೆ ಆಗ್ತದೆ. ಓಕೆ, ಮತ್ತೊಮ್ಮೆ ಮಗದೊಮ್ಮೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.